ತರಗತಿ ಪ್ರಥಮ ಭಾಷೆ ಕನ್ನಡದ ಐದನೆಯ ಪದ್ಯಪಾಠ ಹೇಮಂತ ಪದ್ಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಲ್ರೆಡಿ ಒಂಬತ್ತನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಪಾಠದ ಪ್ರಶ್ನೋತ್ತರಗಳನ್ನು ಆಮೇಲೆ ಕ್ವಶನ್ ಪೇಪರ್ ಆನ್ಸರ್ಸ್ ಪೇಪರ್ಸ್ಗಳನ್ನು ನಿಮಗೆ ಪಾಸಿಂಗ್ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ದಯಮಾಡಿ ಒಂದ್ಸಾರಿ ನೋಡಿ ಅಂತ ಹೇಳ್ತಾ ಪ್ಲೇಲಿಸ್ಟ್ಗಳನ್ನು ಸೊ ನೋಡೋಣ. ಸೊ ಫಸ್ಟಿಗೆ ಕವಿ ಪರಿಚಯಕ್ಕೆ ಹೋಗೋಣ. ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಜನಿಸಿದರು. ಇವರು ಮೈಸೂರು ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. ಇವರು ಕನ್ನಡದ ಶ್ರೇಷ್ಠ ಕವಿ, ಅನುವಾದಕ, ಸಾಹಿತ್ಯ ಸೇವಕರೆಂದೇ ಖ್ಯಾತರಾಗಿದ್ದಾರೆ. ಇವರು ಭಾಸ ಹಾಗೂ ಕಾಳಿದಾಸರ ಸಂಸ್ಕೃತ ಕೃತಿಗಳನ್ನು ಅತ್ಯಂತ ಸಮರ್ಥವಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇವರು ಭರ್ತಹರಿಯ ಶತಕತ್ರಯಗಳನ್ನು, ಜಯದೇವನ ಗೀತಗೋವಿಂದವನ್ನು ಕನ್ನಡಿಸಿದ್ದಾರೆ. ಇವರು ಗಗನಚುಕ್ಕಿ, ಇಂದ್ರಚಾಪ, ಸುರವನ್ನೇ, ಉಪ್ಪು ಕಡಲು, ರಾಗಿಣಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿಗಳ ಪುರಸ್ಕಾರಗಳು ದೊರೆತಿವೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಹೇಮಂತ ಕವಿತೆಯನ್ನು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟರವರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ ಇತ್ತು, ಹೇಮಂತರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ? ಉತ್ತರ, ಹೇಮಂತರಾಜನು ಇಳೆಗೆ ಬಂದಾಗ ಮರಗಳು ಎಲೆಗಳನ್ನು ಉದುರಿಸಿಕೊಂಡು ಮುಖ ಬಾಡಿಸಿಕೊಂಡು ಮೌನದಲ್ಲಿ ಒಣಗಿ ನಿಂತಿದ್ದವು. ಎರಡನೇ ಪ್ರಶ್ನೆ, ಮಂಜು ಮುಸುಕನ್ನು ಹೊದ್ದು ಮಲಗಿರುವವರು ಯಾರು? ಹೊಲಗದ್ದೆಗಳು ಮಂಜು ಮುಸುಕನ್ನು ಹೊದ್ದು ಮಲಗಿವೆ. ಮೂರನೇ ಪ್ರಶ್ನೆ, ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಉತ್ತರ, ಕಾನನದ ಹಕ್ಕಿಯು ಹಲ್ಲೆಳೆಗಳನ್ನು ಎದು ಉದುರುತಿಹ ಬರಿದಾದ ಮರಗಳನ್ನೇರಿ ಕಣ್ಣೀರು ಸುರಿಸುತ್ತಿದೆ. ನಾಲ್ಕನೇ ಪ್ರಶ್ನೆ, ಎತ್ತಲೂ ಕಾಣುತ್ತಿರುವ ದೃಶ್ಯ ಯಾವುದು? ಹೇಮಂತ ಋತುವಿನ ಕಾಲದಲ್ಲಿ ಎತ್ತಲೂ ಬಿಳಿ ಮಂಜು, ಹಿಮಗಾಳಿ, ನಡಗುತಿಹ ನೀರಾವ ಲೋಕ, ಬರಡು ಜನ, ಜಡದ ಜನಗಳಿಂದ ಕೂಡಿ ಶೂನ್ಯವಾಗಿ ಮರುಕು ಉಂಟಾಗಿ ಮನ ಮುರುಗುವ ದೃಶ್ಯವು ಕಾಣುತ್ತಿದೆ. ಐದನೇ ಪ್ರಶ್ನೆ, ಹೇಮಂತ ಋತುವಿನಲ್ಲಿ ತುಂಗಿಯ ತೊರೆ ಹೇಗೆ ಹರಿಯುತ್ತಿದೆ? ಹೇಮಂತ ಋತುವಿನಲ್ಲಿ ಮುಖದ ಪರದೆಯನ್ನ ಮೆಲ್ಲ ಮೆಲ್ಲನೆ ಎಳೆದಂತೆ ತುಂಗೆಯ ತೊರೆಯು ನಡುಗಿ ಮೈ ನೆನೆದು ಹರಿಯುತ್ತಿದೆ. ಆರನೇ ಪ್ರಶ್ನೆ, ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಹೇಮಂತನ ಆಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ. ಏಳು, ಜೀವಗಳ ಧರ್ಮ ಯಾವುದು? ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರವನ್ನು ಪಡೆಯುವುದೇ ಜೀವಗಳ ಧರ್ಮ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಉತ್ತರ, ಹೇಮಂತ ರಾಜನು ಲೋಕಕ್ಕೆ ಬಂದು ಇಳಿದಾಗ ಹೂವಿಲ್ಲ, ಹಸುರಿಲ್ಲ, ಚಿಗುರೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಕುಸುಮಗಂಧವ ತರುವ ಮಾರುತನೂ ಇಲ್ಲ. ಕೆಂಪಾದ ಚಿಗುರೆಲೆಗಳ ಪತಾಕೆಗಳಿಂದ ಶೃಂಗರಿಸಲ್ಪಟ್ಟ ಶ್ರೇಷ್ಠ ತೇರುಗಳಂತೆ ಶೋಭಿಸುತ್ತಿದ್ದ ಮರಗಿಡಗಳು ಎಲೆಗಳನ್ನು ಉದುರಿಸಿಕೊಂಡು ಮುಖ ಬಾಡಿಸಿಕೊಂಡು ಮೌನದಲ್ಲಿ ಮೈದೆಗೆದು ಮನೋವೇದನೆಯಿಂದ ಭಾಗ್ಯಹೀನರಂತೆ ದೀನವಾಗಿ ಒಣ ನಿಂತಿದ್ದವು. ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಎರಡನೇ ಪ್ರಶ್ನೆ, ಹೊಲಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಉತ್ತರ, ಹೊಲಗದ್ದೆಗಳು ಮಂಜು ಮುಸುಕನ್ನ ಹೊದ್ದು ಮಲಗಿವೆ. ಗಾಳಿಯು ಸುಯಿ ಎಂದು ಸೂಸುತ್ತ ಹೇಮಂತನನ್ನ ಹಳೆಯುತ್ತಿದೆ. ತುಂಗೆಯ ತೊರೆಯು ಮುಖದ ಪರದೆಯನ್ನ ಮೆಲ್ಲ ಮೆಲ್ಲನೆ ಸರಿಸಿ ನಡುಗಿ ಮೈನೆನೆದು ಹರಿಯುತ್ತಿದೆ. ಇದು ಹೊಲಗದ್ದೆಗಳ ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವವಾಗಿದೆ. ಪ್ರಶ್ನೆ ನಾಲ್ಕು, ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಉತ್ತರ, ಹೇಮಂತ ಋತುವಿನಲ್ಲಿ ಮರಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಕುಸುಮಗಂಧವ ತರುವ ಮಾರುತನೂ ಇಲ್ಲ. ಕೆಂಪಾದ ಚಿಗುರೆಲೆಗಳ ಪತಾಕೆಗಳಿಂದ ಶೃಂಗರಿಸಲ್ಪಟ್ಟ ಶ್ರೇಷ್ಠ ತೇರುಗಳಂತೆ ಶೋಭಿಸುತ್ತಿದ್ದ ಮರಗಿಡಗಳು ಎಲೆಗಳನ್ನು ಉದುರಿಸಿಕೊಂಡು ಮುಖ ಬಾಡಿಸಿಕೊಂಡು ಮೌನದಲ್ಲಿ ಮೈದೆಗೆದು ಮನೋವೇದನೆಯಿಂದ ಭಾಗ್ಯಹೀನರಂತೆ ದೀನನಾಗಿ ಒಣಗಿ ನಿಂತಿವೆ. ನಾಲ್ಕನೇ ಪ್ರಶ್ನೆ, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಹೇಮಂತನ ಆಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯಲ್ಲಿನ ಮರ್ಮವಾಗಿದೆ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರವನ್ನು ಪಡೆಯುವುದೇ ಜೀವಿಗಳ ಧರ್ಮ. ಮನುಷ್ಯನು ಕೂಡ ಹೊಸ ಕಾಲಕ್ಕೆ ಹೊಸ ಬಿಸಿಲಿಗೆ ಕಾಯಬೇಕು. ಬಂದೆಲ್ಲ ಕಷ್ಟ ಸುಖಗಳನ್ನು ಸಹಜವಾಗಿ ಸ್ವೀಕರಿಸಬೇಕು. ಹೀಗೆ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು. ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ಹೇಮಂತ ಋತುವಿನಲ್ಲಿ ಹೂವಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಕುಸುಮಗಂಧವ ಮಾರುತನೂ ಇಲ್ಲ. ಕೆಂಪಾದ ಚಿಗುರೆಲೆಗಳ ಪತಾಕೆಗಳಿಂದ ಶೃಂಗರಿಸಲ್ಪಟ್ಟ ಶ್ರೇಷ್ಠ ತೇರುಗಳಂತೆ ಶೋಭಿಸುತ್ತಿದ್ದ ಮರಗಿಡ ಬಳ್ಳಿಗಳು ಎಲೆಗಳನ್ನು ಉದುರಿಸಿಕೊಂಡು ಮುಖಬಾಡಿಸಿಕೊಂಡು ಮೌನದಲ್ಲಿ ಮೈದೆಗೆದು ಮನೋವೇದನೆಯಿಂದ ಭಾಗ್ಯಹೀನರಂತೆ ದೀನವಾಗಿ ಒಣಗಿ ನಿಂತಿವೆ. ಹೊಲಗದ್ದೆಗಳು ಮಂಜು ಮುಸುಕನ್ನು ಹೊದ್ದು ಮಲಗಿವೆ. ಗಾಳಿಯು ಸುಯಿ ಎಂದು ಸೂಸುತ್ತಾ ಹೇಮಂತನನ್ನು ಹಳೆಯುತ್ತಿದೆ. ತುಂಗೆಯ ತೊರೆಯು ಮುಖದ ಪರದೆಯನ್ನ ಮೆಲ್ಲ ಮೆಲ್ಲನೆ ಸರಿಸಿ ನಡುಗಿ ಮೈ ನೆನೆದು ಹರಿಯುತ್ತಿದೆ. ಕಾನನದ ಹಕ್ಕಿಯು ಹಲ್ಲೆಲೆಗಳು ಉದುರುತಿಹ ಬರಿದಾದ ಮರಗಳನ್ನೇರಿ ಕಣ್ಣೀರು ಸುರಿಸುತ್ತಿದೆ. ತಣ್ಣನೆಯ ಗಾಳಿಯಲ್ಲಿ ಹಿಮದ ಸೋನೆಯಲ್ಲಿ ಮೌನವಾಗಿ ಮಾನವನ ಜೀವನ ಸೆರೆ ಸಿಕ್ಕಿದೆ. ಎತ್ತಲೂ ಬಿಳಿ ಮಂಜು, ಹಿಮಗಾಳಿ, ನಡುಗುತಿಹ ನೀರಾವಲೋಕ, ಬರಡು ಬನ. ಜಡದ ಜನಗಳಿಂದ ಕೂಡಿ ಶೂನ್ಯವಾಗಿ ಮರುಕು ಉಂಟಾಗಿ ಮನ ಮರುಗುವ ದೃಶ್ಯ ಕಾಣುತ್ತಿದೆ. ಹೇಮಂತನ ಆಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯಲ್ಲಿನ ಮರ್ಮವಾಗಿದೆ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಿಗಳ ಧರ್ಮವಾಗಿದೆ.
ಈ ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರಿಬೇಕಾಗಿತ್ತು. ಮೊದಲನೇದು, ಚಂಗುಡಿಯ ಸಿಂಗರದ ವರವರೂತಗಳೆನಿಸಿದೆ ಅಂತ ಇದೆ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟ ಅವರು ರಚಿಸಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಎಸ್ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿಗಳು ಈ ಮಾತನ್ನು ಹೇಳ್ತಾರೆ. ಕೆಂಪಾದ ಪತಾಕೆಗಳಿಂದ ಅಲಂಕರಿಸಿದ ತೇರಿಗೆ ಹೋಲಿಸಿ ವರ್ಣಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಸ್ವಾರಸ್ಯ: ಹೇಮಂತ ಋತುವಿಗೆ ಮೊದಲು ಚಿಗುರಾದ ಎಲೆಗಳಿಂದ ತುಂಬಿ ಮರಗಿಡಗಳು ಶೋಭಿಸುವುದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಎರಡನೇದು, ಸುಯ್ಯಲರ ಸೂಸುತ್ತುವೆ ನಿನ್ನ ಹಳಿದು. ಈ ವಾಕ್ಯವನ್ನು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಎಸ್ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿಗಳು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ಹೇಮಂತ ಋತುವಿನ ಕಾಲದಲ್ಲಿ ಬೀಸುವ ಚಳಿಗಾಳಿಗಳಿಂದ ಬೇಸತ್ತ ಜನರು ಹೇಮಂತನನ್ನು ಹಳೆಯುತ್ತಾರೆ ಎನ್ನುವುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮೂರನೇ ವಾಕ್ಯ, ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟ ಅವರು ರಚಿಸಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಹನ್ನೆಲೆಗಳು ಉದುರಿ ಬೋಳಾದ ಮರಗಳನ್ನು ಏರಿ ಕುಳಿತ ಕಾನನದ ಹಕ್ಕಿಗಳಿಗೆ ಆಹಾರದ ಕೊರತೆಯುಂಟಾಗಿ ಅವು ಅನುಭವಿಸುವ ದುಃಖವು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ನಾಲ್ಕನೇದು, ಎತ್ತಲು ನಡಗುತಿಹ ನೀರಾವಲೋಕ. ಈ ವಾಕ್ಯವನ್ನು ಡಾಕ್ಟರ್ ಎಂ ಎಸ್ ಪರಮೇಶ್ವರ ಭಟ್ಟ ಅವರು ರಚಿಸಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿಗಳು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಎಲ್ಲೆಡೆಯೂ ಆವರಿಸುವ ಬಿಳಿಮಂಜು, ಬೀಸುವ ಭೀಮಗಾಳಿಯಿಂದ ಲೋಕವೇ ನಡುಗುತ್ತಾ ಜಡತ್ವಕ್ಕೆ ಜಾರಿ ಮೌನವಾಗ್ತದೆ ಎನ್ನುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ಐದನೇದು, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ ಅಂತ ಇದೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟ ಅವರು ರಚಿಸಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿಗಳು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ಋತುಗಳಿಗೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ. ಇದನ್ನರಿತು ಲೋಕದ ಜೀವಿಗಳು ಪ್ರಕೃತಿಗೆ ತಲೆಬಾಗಬೇಕು ಎನ್ನೋದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಇನ್ನು ಸಂಬಂಧೀಕರಣ, ಬರೆದಿದ್ದೀವಿ. ಸಿಂಗರ ಸಿಂಗಾರ ಮರುತ ಮಾರುತ, ಮೌನ ಮಾತು ಜಡ ಅಜಡ, ಬನ ವನ ಮುಖ ಮೊಗ, ಚಿಗುರೆಲೆ ಲೋಪಸಂಧಿ ತಲೆಬಾಗು ಆದೇಶ ಸಂಧಿ, ನೀರವ ಮೌನ ಕಠಿಣ ಗಟ್ಟಿ. ಭಾಷಾ ಚಟುವಟಿಕೆಯಲ್ಲಿ ಪದ್ಯಗಳನ್ನು ಕಂಠಪಾಠ ಮಾಡಬೇಕು. ಫಸ್ಟ್ ಇತ್ತು ಹೇಮಂತ ಋತುರಾಜನಿಳೆಗೆ ಬಂದಿಳೆ ಒಂದು, ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿ ಇಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮಾರುತನಿಲ್ಲ. ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ.